ಅವರಿಬ್ಬರು ರಕ್ತ ಹಂಚ್ಕೊಂಡು ಹುಟ್ಟಿದ್ದ ಅಣ್ತಮ್ಮರು. ಅಕ್ಕಪಕ್ಕದಲ್ಲೇ ಮನೆ ಕಟ್ಕೊಂಡವರ ಮಧ್ಯೆ ಕಾಫಿ ಬೆಳೆ ಬೆಂಕಿ ಇಟ್ಟಿದೆ. ತಮ್ಮನ ಕಾಫಿ ಬೆಳೆ ಮೇಲೆ ಕಣ್ಣಾಕಿದ ಅಣ್ಣನ ಕಳ್ಳಾಟ ಸಿಸಿಟಿವಿಯಲ್ಲಿ ಬಟಾಬಯಲಾಗಿದೆ.
ಕೆಲಸ ಮಾಡಿದ್ದಾನೆ. ಈ ಬಾರಿ ಕಾಫಿ ಬೆಳೆಗಿದೆ ಬಂಗಾರದ ಬೆಲೆ. ತಮ್ಮನ ಕಾಫಿ ಮೇಲೆ ಕಣ್ಣು, ಮಧ್ಯರಾತ್ರಿ ಬಂದ ಅಣ್ಣ. ಈ ಬಾರಿ ಕಾಫಿ ಬೆಳೆಗಾರರಿಗೆ ಬಂಪರ್ ಲಾಟರಿಯೇ ಹೊಡೆದಿದೆ. ತಮ್ಮ ಜೀವಮಾನದಲ್ಲಿ ಹಿಂದೆಂದೂ ಕಾಣದ ಬೆಲೆ ಈ ಬಾರಿ ಬಂದಿದೆ. ಅರೇಬಿಕಾ ಕಾಫಿಗೆ ಕ್ವಿಂಟಾಲ್ಗೆ ಇಪ್ಪತ್ತಾರು ಸಾವಿರ ಇದ್ರೆ ರುಬುಸ್ಟಾ ಕಾಫಿಗೆ ಹದಿನಾರು ಸಾವಿರ ಬೆಲೆ ಇದೆ. ಹೀಗಾಗಿಯೇ ಏನೋ ಕಾಫಿ ಕಳ್ಳತನ ಮಾಡೋರ ಸಂಖ್ಯೆ ಕೂಡ ಹೆಚ್ಚಾಗ್ತಿದೆ. ಊರೂರಲ್ಲೂ ಕಾಫಿ ಕಳ್ಳರ ಹಾವಳಿ ಮಿತಿ ಮೀರ್ತಿದೆ. ಇದನ್ನೇ ಬಂಡವಾಳ ಮಾಡಿಕೊಂಡ ಮನೆಹಾಳ್ ಅಣ್ಣನೊಬ್ಬ ತಮ್ಮನ ಮನೆಗೇ ಕನ್ನ ಹಾಕೋ ಕೆಲಸ ಮಾಡಿದ್ದಾನೆ. ಹಾಸನ ಜಿಲ್ಲೆಯ ಸಕಲೇಶ್ಪುರ ತಾಲೂಕಿನ ಅರಕೆರೆಯಲ್ಲಿ ಅಣ್ಣ ತಮ್ಮಂದಿರಿಬ್ರು ಅಕ್ಕಪಕ್ಕದಲ್ಲೇ ಮನೆ ಮಾಡಿಕೊಂಡಿದ್ರು. ಕಷ್ಟ ಸುಖ ಎಲ್ಲದ್ರಲ್ಲೂ ಭಾಗಿಯಾಗ್ತಿದ್ರು. ಆದ್ರೆ ಇವರ ಸಂಬಂಧಕ್ಕೆ ಕೊಳ್ಳಿ ಇಟ್ಟಿದ್ದು ಮಾತ್ರ ಕಾಫಿ ಬೀಜ. ತಮ್ಮ ಮನೆ ಮುಂದೆ ಜಾಗ ಇಲ್ಲ ಅಂತ ತಮ್ಮನ ಮನೆ ಮುಂದೆ ಕಾಫಿ ಬೀಜ ಒಣ ಹಾಕಿದ್ರು. ಇದ್ರ ಮೇಲೆ ಕಣ್ಣು ಹಾಕಿದ್ದ ಮಂಜುನಾಥ ಕಗ್ಗತ್ತಲ ರಾತ್ರಿಯಲ್ಲಿ ಎದ್ದು ಬಂದಿದ್ದಾನೆ. ಯಾರೂ ಇಲ್ಲ ಅಂತ ಗೊತ್ತಾಗ್ತಿದ್ದಂತೆ ಕಾಫಿ ತುಂಬಿಕೊಳ್ಳೋದಕ್ಕೆ ಮುಂದಾಗಿದ್ರು. ಆದ್ರೆ ಸಿಸಿಟಿವಿ ಕಣ್ಣಿಗೆ ಬೀಳ್ತಿದ್ದಂತೆ ಅಲ್ಲಿಂದ ಕಾಲ್ ಕಿತ್ತಿದ್ದಾರೆ. ಬೆಳಗ್ಗೆ ಸಿಸಿಟಿವಿ ನೋಡಿದ ಮಂಜುನಾಥನ ತಮ್ಮನ ಮಗ ಪವನ್ ದೊಡ್ಡಪ್ಪನ ಕಳ್ಳಾಟ ಕಂಡು ಶಾಕ್ ಆಗಿದ್ದಾರೆ. ತಮ್ಮನ ಮನೆಗೆ ಕಳ್ಳತನಕ್ಕೆ ಬಂದಿದ್ದ ಮಂಜುನಾಥ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಸೊ ಹೆಂಗೆ ಅಂದರೆ ತೋಟದಲ್ಲ ಅನ್ನೋದಕ್ಕಿಂತಲೂ ತೋಟದಲ್ಲೂ ಮೊದಲೆಲ್ಲ ಕಳ್ತನ ಆಗ್ತಾಯಿತ್ತು. ಬಟ್ ಇವಾಗ ಕಾಫಿ ಕಣದಲ್ಲಿ ಗೋಡನ್ನು ಯಾವ ಥರ ಅಂದರೆ ಎಲ್ಲ ಮೇಯ್ನ್ ರೋಡ್ ಇರೋ ಅಂಥದ್ದು ಮನೆಗಳನ್ನ ಟಾರ್ಗೆಟ್ ಮಾಡ್ತಾಯಿದ್ದಾರೆ. ಸೊ ಇವಾಗ ನಾವೇನು ಮಾಡ್ಕೊಂಡಿದ್ವಿ, ನಮ್ದು ಈ ವರ್ಷದಲ್ಲಿ ನಾನು ಸಿ ಸಿ ಕ್ಯಾಮ್ರಾನ ಅಳವಡಿಸ್ಕೊಂಡೆ. ಬೆಳೆಗಾರರು ಕಾಫಿ ಕಣದಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸ್ಕೊಂಡ್ರೆ ಸೊ ಅವ್ರಿಗೆ ಒಂದು ಕಳ್ಳರಿಗೆ ಒಂದು ಎಚ್ಚರಿಕೆ ಇದ್ದಂಗೆ ಇರುತ್ತೆ.
ಒಟ್ನಲ್ಲಿ ಒಳ್ಳೆ ರೇಟ್ ಇದೆ ಅಂತಾನೋ ತಮ್ಮನಿಗೆ ಒಳ್ಳೆ ಫಸಲು ಸಿಕ್ಕಿದೆ ಅಂತಾನೋ ಗೊತ್ತಿಲ್ಲ, ಕಾಫಿ ಕದಿಯೋದಕ್ಕೆ ಬಂದವ ಈಗ ಕೈ ಕೈ ಹಿಸುಕಿಕೊಳ್ತಿದ್ದಾನೆ. ಒಂದೇ ಒಂದು ಮೂಟೆಗೆ ಕೈ ಹಾಕಿ ಮರ್ಯಾದೆ ಕಳ್ಕೊಂಡು ನಿಂತಿದ್ದಾನೆ. Krishnamurthy, news eighteen, Hassan.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.